ಜನತಾ ಪಾರ್ಟಿ ನಮ್ಮೆಲ್ಲರಿಗೆ ಒಬ್ಬ ತಾಯಿ ತಂದೆ ಇದ್ದಂತೆ. ಯಾಕಂದ್ರೆ ಮುಂಚೆಯಿಂದ ಕೂಡ ಪಾರ್ಟಿ ಮೇಲೆ ಸಂಪೂರ್ಣವಾದಂಥ ವಿಶ್ವಾಸ, ನಂಬಿಕೆಯಿಂದ ಇಡೀ ರಾಜ್ಯದಲ್ಲಿ ಪಕ್ಷವನ್ನು ಸಂಘಟನೆ ಮಾಡುವಂಥ ವಿಚಾರ ಬಂದಂಥ ಟೈಮಲ್ಲಿ ಪಾರ್ಟಿ ಸಲುವಾಗಿ ಹಗಲು ರಾತ್ರಿ ಕಷ್ಟವನ್ನು ಕೂಡ ಪಟ್ಟಿದ್ದೀವಿ. ಹಂಗಾಗಿ ಇವತ್ತು ಮೊನ್ನೆ ಮೊನ್ನೆನೇ ಪ್ರಯಾಗರಾಜ್ಗೆ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಬೆಂದು ಅಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದು ಒಂದೇ, ಇವತ್ತು ನಮ್ಮೆಲ್ಲರಿಗೂ ಕೂಡ ಏನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದಂಥ ನಾಯಕರು ಎಲ್ಲರಿಗೂ ಕೂಡ ಒಂದು ಸಮಾನ ಮನಸ್ಕರದಿಂದ ಇದ್ದಂಥವರೆಲ್ಲ ಕೂಡ ಒಂದು ಕಡೆ ಸೇರಬೇಕು. ಜೊತೆಯಲ್ಲಿ ಒಡೆದಂತ ಎಲ್ಲ ಮನಸ್ಸುಗಳನ್ನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಡೆದಂತ ನಮ್ಮ ನಾಯಕರೆಲ್ಲರೂ ಕೂಡ ಒಂದು ಒಳ್ಳೆ ಮನಸ್ಸಿನಿಂದ ಒಂದು ಯೋಚನೆಯನ್ನು ಮಾಡಬೇಕು ಅನ್ನೋಂಥ ಕಾರಣದಿಂದ ಭಗವಂತನ ಶ್ರೀಕೃಷ್ಣದಲ್ಲಿ ತ್ರಿವೇಣಿ ಸಂಗಮದಲ್ಲಿ ನಿಂತು ಪ್ರಾರ್ಥನೆಯನ್ನು ಕೂಡ ಮಾಡಿದ್ದೀವಿ. ಹಂಗಾಗಿ ಮುಂದಿನ ದಿನಗಳಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಬಹಳಷ್ಟು ಮಂದಿ ಇಡೀ ರಾಜ್ಯದಲ್ಲಿ ಇವತ್ತು ನಿಂತಂತ ಶಾಸಕರು, ಸೋತಂತ ಶಾಸಕರು, ಅನೇಕ ಮಂದಿ ಪಾರ್ಟಿ ಸಲುವಾಗಿ ಹಗಲು ರಾತ್ರಿ ದುಡಿದಂತ ಎಲ್ಲ ಕಾರ್ಯಕರ್ತರು ಅವರೆಲ್ಲರೂ ಕೂಡ ಒಂದು ಮಾಡಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಅವ್ರ ಕೈಕಾಲು ಹಿಡ್ಕೊಂಡು ಯಾರೇ ವೈಮನಸ್ಸಿದ್ದಂಥ ಟೈಮಲ್ಲಿ, ಕೆಲವು ಮಂದಿ ನಮ್ಮ ಪಾರ್ಟಿಯಿಂದ ದೂರ ಇದ್ದಂಥ ಟೈಮಲ್ಲಿ ಕೂಡ ಅವರೆಲ್ಲರೂ ಕೂಡ ಬೇಡ್ಕೊಂಡು ಕೇಳ್ಕೊಂಡು ಅವ್ರ ಕೈಕಾಲು ಹಿಡ್ಕೊಂಡು ಸರಿ ಮಾಡಿಕೊಂಡು ಪುನಃ ಪಾರ್ಟಿಯನ್ನು ಮತ್ತೆ ಅಧಿಕಾರಕ್ಕೆ ತರೋ ಸಲುವಾಗಿ, ಪಾರ್ಟಿ ಸಂಘಟನೆ ಸಲುವಾಗಿ ಇವತ್ತು ಮಾಡಬೇಕು ಅನ್ನೋಂಥ ಕಾರಣದಿಂದ ನಾನು ಒಂದು ಯಾತ್ರೆಯನ್ನು ಮಾಡಬೇಕು ಅನ್ನೋಂಥ ತೀರ್ಮಾನವನ್ನು ತಗೊಂಡು ಅಲ್ಲಿ ಬಹಳಷ್ಟು ಮಂದಿ ಹತ್ರ ಶಾಸಕರಾಗಿ ನಿಂತಂಥವ್ರು, ಗೆದ್ದಂಥವ್ರು, ಸೋತಂಥವ್ರು, ನಮ್ಮ ಪಾರ್ಟಿಯ ಸಂಘಟನೆ ಮಾಡಿದ್ದು ಎಲ್ಲರ ಜೊತೆ ಕೂಡ ಆಲ್ರೆಡಿ ನಾನು ಕೆಲಸ ಕೂಡ ಪ್ರಾರಂಭ ಮಾಡಿದ್ದೀನಿ. ನನಗೆ ಅವಕಾಶ ಬಂದಂಗೆಲ್ಲ ಕೂಡ ಇವತ್ತು ನಾನು ಎಲ್ಲರ ಜೊತೆಲಿ ನಾನು ಮಾತಾಡ್ತಾ ಇದ್ದೀನಿ. ಮಾತಾಡುವಂಥ ಸಂದರ್ಭದಲ್ಲಿ ಇವತ್ತು ಪ್ರಶ್ನೆ ಏನಂದ್ರೆ, ನಾವು ಮುಂದಕ್ಕೆ ತಮ್ಮ ಯಾತ್ರೆ ಹೆಂಗು ಅನ್ನೋಂಥ ವಿಚಾರ ಬಂದಂಥ ಟೈಮಲ್ಲಿ ಕೂಡ ನಾನು ಪುನಃ ನಮ್ಮ ನಾಯಕರೆಲ್ಲರೂ ಕೂಡ ನಾನು ಪುನಃ ಡೆಲ್ಲಿಗೆ ಹೋದಂಥ ಟೈಮಲ್ಲಿ ನಾನು ಕೇಳ್ಕೊಂತೀನಿ, 224 ಕ್ಷೇತ್ರದಲ್ಲಿ ಹೋಗಿ ನಮ್ಮೆಲ್ಲ ನಾಯಕರನ್ನು ಒಗ್ಗಟ್ಟು ಮಾಡೋ ಸಲುವಾಗಿ ಎಲ್ಲ ಕೂಡ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಿ, ನಮ್ಮ ಪಾರ್ಟಿ ಅನ್ನಂಥದ್ದು ಅಂತಿಮ, ನಮ್ಮ ಪಾರ್ಟಿ ಏನೇ ನಿರ್ಧಾರವನ್ನು ತಗೊಳ್ಳಿ, ನಮ್ಮ ರಾಷ್ಟ್ರೀಯ ನಾಯಕರು ಏನೇ ತೀರ್ಮಾನ ತಗೊಂಡ್ರು ಕೂಡ ಯಾರೇ ಆಗಿರ್ಬೋದು, ರಾಷ್ಟ್ರೀಯ ತಗೊಂಡಂತ ನಾಯಕರು ತಗೊಂಡಂತ ತೀರ್ಮಾನಕ್ಕೆ ಎಲ್ಲರೂ ಕೂಡ ಬದ್ಧತೆಯಿಂದ ಕೆಲಸ ಮಾಡುವಂತ ವ್ಯಕ್ತಿಗಳಾಗಿರೋ ಕಾರಣ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯದಲ್ಲಿದ್ದಂಥ ಎಲ್ಲರನ್ನೂ ಕೂಡ ಒಂದು ಸರಿಪಡಿಸೋ ಸಲುವಾಗಿ, ಒಂದು ಸಮಾನ ಮನಸ್ಕರಿದ್ದಂತ ಎಲ್ಲ ನಾಯಕರನ್ನ ಒಗ್ಗೂಡಿಸೋ ಸಲುವಾಗಿ ಒಂದು ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡಿ ನಾನು ಯಾತ್ರೆ ಮಾಡೋಕ್ಕಿಂತ ಮುಂಚೆ ಪುನಃ ಡೆಲ್ಲಿಗೆ ಹೋಗಿ ಎಲ್ಲ ನಾಯಕರ ಹತ್ರ ಮತ್ತೆ ಪುನಃ ನನಗೆ ಪರ್ಮಿಷನ್ ಕೇಳ್ಕೊಂಡು ಬಂದು ಪುನಃ ನಾನು ಯಾತ್ರೆಯನ್ನು ಪ್ರಾರಂಭ ಮಾಡುವಂತ ಕೆಲಸ ಮಾಡ್ತೇನೆ.
ನಿಮ್ಮ ಯಾತ್ರೆಯ ರೂಪುರೇಷೆ ಏನಿದೆ ಸರ್ ಈಗ?
ಅಂದ್ರೆ ಒಂದೇ ಇವತ್ತು ಆ ಪಾರ್ಟಿ ವಿಚಾರ ಬಂದಂತ ಟೈಮಲ್ಲಿ ಇವತ್ತು ಬೇರೆ ಬೇರೆ ಕಾರಣಗಳಿಂದ ಇವತ್ತು ಪಾರ್ಟಿಯಲ್ಲಿ ಕೆಲವೊಂದು ಅಸಮಾಧಾನಗಳಿದ್ದಂಥ ಟೈಮಲ್ಲಿ ಕೂಡ ಇವತ್ತು ಇವೆಲ್ಲ ಕೂಡ ಸರಿ ಹೋಗ್ಬೇಕಾದ್ರೆ ಅವ್ರಿಗೆಲ್ಲರೂ ಕೂಡ ಹೋಗಿ ಪ್ರತಿಯೊಂದು ತಾಲೂಕಿಗೆ ಹೋಗಿ ಪ್ರತಿಯೊಂದು ಜಿಲ್ಲೆಗೆ ಹೋಗಿ ಅವ್ರನ್ನೆಲ್ಲರೂ ಕೂಡ ಏನೋ ಒಂದು ವೈಮನಸ್ಸಿದ್ದಂಥ ಟೈಮಲ್ಲಿ ಯಾಕೋಸ್ಕರವಾಗಿ ವೈಮನಸ್ಸು ಇಟ್ಕೊಂಡಿದ್ರಿ, ಸಣ್ಣ ಪುಟ್ಟ ವ್ಯತ್ಯಾಸಗಳಿದೆ ಕೂಡ ಅವೆಲ್ಲ ಸರಿ ಮಾಡ್ಕೋಬೇಕು.
ಮಾತಾಡ್ತಾರೆ. ಅಲ್ಲ, ನೀವು ಮಾತಾಡ್ಬಿಡ್ರಿ ಸರ್, ನಿಮ್ದು ಏನಿದೆ ಅದು ಮಾತಾಡಿ.
ಜೊತೆಲಿ ಅವರೆಲ್ಲರೂ ಕೂಡ ಸರಿಪಡೋ ಜೊತೆಲಿ ಆಕ್ಟಿವ್ ಆಗಿ ಫುಲ್ ಫ್ಲೆಡ್ಜ್ ಆಗಿ ಅವರೆಲ್ಲರೂ ಕೂಡ ಪಾರ್ಟಿಯಲ್ಲಿ ಬಂದು ಕೆಲಸ ಮಾಡೋಂಥ ರೀತಿಯಲ್ಲಿ ಅವ್ರನ್ನ ಒಬ್ಬ ರೀತಿ ಗಟ್ಟಿ ಮನಸ್ಸು ಮಾಡಬೇಕು ಅನ್ನೋಂಥ ಕಾರಣದಿಂದ ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನು ಕೂಡ ಪ್ರಾರಂಭ ಮಾಡುವಂಥ ಕೆಲಸ ನಾನು ಮಾಡ್ತೇನೆ. ನೋಡಿ, ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಇವತ್ತು ಇಡೀ ರಾಜ್ಯದಲ್ಲಿದ್ದಂಥ ಎಲ್ಲ ನಾಯಕರನ್ನು, ಯಾಕಂದ್ರೆ ನಾನು ಪಾರ್ಟಿ ಒಂದು ಅವಕಾಶವನ್ನು ಮಾಡಿಕೊಟ್ರೆ, ಯಾಕಂದ್ರೆ ಪಾರ್ಟಿ ಅನ್ನಂಥದ್ದು ಇವತ್ತು ಏನ್ ತೀರ್ಮಾನ ತಗೊಂಥದ್ದು, ಏನ್ ಸ್ಥಾನಮಾನ ಕೊಡಬೇಕು, ಏನ್ ಮಾಡ್ತದೆ ಅನ್ನೋದು ಪಾರ್ಟಿ ಬಿಟ್ಬಿಡ್ತು, ಅದ್ರ ಬಗ್ಗೆ ನಂದು ಯಾವುದೋ ಪ್ರಶ್ನೆ ಇಲ್ಲ. ಜೊತೆಲಿ ಇವತ್ತು ನಾವೆಲ್ಲರೂ ಕೂಡ ಸಮಾನ ಮನಸ್ಕರದಿಂದ ಒಂದು ಕಡೆ ನಾವು ಸೇರ್ಬೇಕಾಗಿದೆ. ಯಾಕಂದ್ರೆ ಬಹಳಷ್ಟು ಮಂದಿ ಮನಸ್ಸಿನಲ್ಲಿ ಕೆಲವೊಂದು ನಿಂತಂತವ್ರು ಬಹಳಷ್ಟು ಮಂದಿ, ಉದಾಹರಣೆಯಾಗಿ ನಾವು 2028ರಲ್ಲಿ ನಡೆದಂತ ಸಾರಿ ಈ 24ರಲ್ಲಿ ಲೋಕಸಭೆ 23 ವಿಧಾನಸಭಾ ಚುನಾವಣೆ ನಡೆದಂತ ಟೈಮಲ್ಲಿ ಬಹಳಷ್ಟು ಮಂದಿ ಸೋತಂತವ್ರು ಎಲ್ಲರೂ ಕೂಡ ಇವತ್ತು ಕೂಡ ಅವ್ರು ಶಕ್ತಿವಂತರಿದ್ದಾರೆ.
24.
ಅವರು ಕೂಡ ಇವತ್ತು ಆಯಾ ತಾಲೂಕುಗಳಲ್ಲಿ ಸೋತಿದ್ರೆ ಕೂಡ ಬೇರೆ ಬೇರೆ ಕಾರಣಗಳಿಂದ ನಮ್ಮಿಂದ ದೂರ ಉಳ್ಕೊಂಡಾರ. ಬಹಳಷ್ಟು ಮಂದಿ ಸಂಘಟನೆ ಮಾಡಿದಂತ ಬಹಳಷ್ಟು ಮಂದಿ ಪ್ರಾಮಾಣಿಕವಾದಂತ ಕಾರ್ಯಕರ್ತರು ಕೂಡ ನಮ್ಮಿಂದ ದೂರ ಇದ್ದಾರೆ. ಇವತ್ತು ಯಾರೋ ಒಬ್ಬರು ವ್ಯಕ್ತಿ ಹೋಗಿ ಮಾತಾಡಿ ಅಪ್ರೋಚ್ ಮಾಡಿದ್ರೆ ಖಂಡಿತವಾಗಿ ಪುನಃ ನಮ್ಮ ಪಾರ್ಟಿ ಬಂದು ಕೆಲಸ ಮಾಡ್ತಾನ. ಅವ್ರಿಗೆ ಏನಂದ್ರೆ ಆ ಕೆಲಸ ಆಗಿಲ್ಲ ಅನ್ನಂತ ಏನ್ ನೋವಿದನೋ, ನನಗೆ ಪಾರ್ಟಿ ಅವಕಾಶವನ್ನು ಮಾಡಿಕೊಟ್ರೆ ರಾಮುಲು ಇಡೀ ರಾಜ್ಯದಲ್ಲಿ ಒಬ್ಬ ಸಾಮಾನ್ಯವಾದಂತ ಒಬ್ಬ ನಾಯಕನಾಗಿ ಯಾತ್ರೆ ಮಾಡಬೇಕು ಅನ್ನಂತ ಪರ್ಮಿಷನ್ ಕೊಟ್ರೆ ಖಂಡಿತವಾಗಿ ಈ ರಾಜ್ಯದಲ್ಲಿದ್ದಂತ ಎಲ್ಲ ಕಾರ್ಯಕರ್ತರನ್ನ, ಎಲ್ಲ ನಾಯಕರನ್ನು ಅವರೆಲ್ಲರೂ ಕೂಡ ಸಮಾನ ಮನಸ್ಕರದಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡುವಂತ ರೀತಿಯಲ್ಲಿ ಒಬ್ಬ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತ ಕೆಲಸ ಇವತ್ತು ಯಾರೇ ಆಗಿರ್ಬೋದು, ಇವತ್ತು ಒಂದು ಕಡೆ ಇದರಲ್ಲಿ ಬಣಗಳಿಲ್ಲ. ಅವ್ರು ಯತ್ನಾಳವರು ಮಾಡ್ತಾ ಇರುವಂತ ಉದ್ದೇಶ ಎಲ್ಲ ಕೂಡ ಏನು ಅಂದ್ರೆ ಕೂಡ ಪಾರ್ಟಿ ಸಲುವಾಗಿ ಭವಿಷ್ಯದಲ್ಲಿ ಪಾರ್ಟಿ ಅಧಿಕಾರಕ್ಕೆ ಬರಬೇಕು. ಯಾಕಂದ್ರೆ ಲಕ್ಷಾಂತರ ಮಂದಿ, ಕೋಟ್ಯಾಂತರ ಮಂದಿ ಇದ್ದಂತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಕಷ್ಟಪಟ್ಟರು. ಇವತ್ತು ಮೊನ್ನೆ 2023ರಲ್ಲಿ ಕೂಡ ನಾವು ಅಧಿಕಾರವನ್ನು ಕಳ್ಕೊಂಡಿದ್ವಿ. ಪುನಃ 2028ರಲ್ಲಿ ಪ್ರಿಪರೇಷನ್ ಆಗೋ ಟೈಮಲ್ಲಿ ಕರೆಕ್ಟ್ ಆಗಿ ಇರಬೇಕು ಅನ್ನೋಂಥ ಕಾರಣದಿಂದ ಅವ್ರಿಗೂ ಏನ್ ಹೇಳಿದ್ರು, ನೋಡಪ್ಪ ಪಾರ್ಟಿ ಏನೇ ತೀರ್ಮಾನ ತಗೊಂಡ್ರೆ ಅದು ಬದ್ಧವಾಗಿರ್ತೀವಿ ಅಂತ ಹೇಳಿ ಅವರು ಹೇಳಿರೋ ಕಾರಣ ನ್ಯಾಷನಲ್ ಪ್ರೆಸಿಡೆಂಟ್, ನ್ಯಾಷನಲ್ ನಾಯಕರು ಏನ್ ಹೇಳ್ತಾರೆ ಅವೆಲ್ಲ ಕೂಡ ನಾವು ಬದ್ಧತೆ ಇರ್ತೀವಿ ಅನ್ನೋಂಥ ಕಾರಣದಿಂದ ಇವತ್ತು ಪಾರ್ಟಿ ಅನ್ನೋಂಥದ್ದು ಅಂತಿಮವಾದಂತ ತೀರ್ಮಾನ. ಇವತ್ತು ನಾನಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಬಣಗಳು ಯಾವ ಬಣಗಳಿಲ್ಲ, ನಮ್ಮೆಲ್ಲ ಎಲ್ಲ ಬಣ ಒಂದೇ ಒಂದು ಭಾರತೀಯ ಜನತಾ ಪಾರ್ಟಿ ಬಣ. ಹಂಗಾಗಿ ಇವತ್ತು ಕೆಲವೊಂದ್ಸಾರಿ ನಾವು ಕೂಡ ಕೇಳಿರ್ಬೋದು, ಯಾಕಂದ್ರೆ ಪರಿಸ್ಥಿತಿ ನಮ್ಗೆ ಒಂದು ಅವಕಾಶ ಮಾಡಿಕೊಡ್ರಿ ಅಂತ ಹೇಳಿರ್ಬೋದು. ಅಂತಿಮವಾಗಿ ಏನ್ ತೀರ್ಮಾನ ತಗೋಬೇಕು, ರಾಷ್ಟ್ರೀಯ ನಾಯಕರೇ ತೀರ್ಮಾನ ತಗೋಬೇಕು. ಆ ತೀರ್ಮಾನ ತಗೊಂಡಂತ ಟೈಮಲ್ಲಿ ಅವಕಾಶ ಸಿಕ್ತತ್ತೋ ಸಿಕ್ಕಲ್ಲನೋ, ಅವಕಾಶ ಇದ್ರೆ ನಮಗೆ ಮಾಡಿಕೊಡ್ರಿ ಅಂದ್ರೆ ಬಹಳಷ್ಟು ಮಂದಿ ಕ್ಲೇಮ್ ಮಾಡಿರೋ, ನಾನಂತೂ ಕ್ಲೇಮ್ ಮಾಡಿದ್ದೀನಿ, ನನ್ಗೆ ಅವಕಾಶ ಇದ್ರೆ ರಾಜ್ಯಾಧ್ಯಕ್ಷರಿಗೆ ಅವಕಾಶ ಮಾಡಿಕೊಡ್ರಿ ಅಂತ ಕ್ಲೇಮ್ ಮಾಡಿದ್ದೀನಿ. ಆಕಸ್ಮಿಕವಾಗಿ ಅವಕಾಶ ಮಾಡಿಕೊಟ್ರೆ ಕೆಲಸ ಮಾಡ್ತೀವಿ, ಇಲ್ಲಪ್ಪ ಅವಕಾಶ ಮಾಡಿಕೊಳ್ಳಿದ್ರೆ ಪಾರ್ಟಿ ಸಲುವಾಗಿ, ಸಂಘಟನೆ ಸಲುವಾಗಿ ಕೆಲಸ ಮಾಡ್ತೀವಿ. ಇಡೀ ರಾಜ್ಯದಲ್ಲಿ ಒಡೆದಂತ ಎಲ್ಲ ಮನಸ್ಸುಗಳನ್ನು ಒಂದು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ಹಿರಿಯ ನಾಯಕರ ಹತ್ರ ಹೋಗ್ತೀವಿ. ಬಹುಶಃ ರಾಮುಲು ಹೋಗ್ತಾ ಇದ್ದಾರೆ ಅಂದ್ರೆ ಯಾರು ಕೂಡ ಇಲ್ಲ ಅನ್ನೋರಿಲ್ಲ, ಎಲ್ಲರೂ ಕೂಡ ಪ್ರೀತಿಯಿಂದ ನಾನು ಕರ್ಕೊಂತಾರೆ. ಯಾಕಂದ್ರೆ ನನಗೆ ಬಹಳಷ್ಟು ಸೀನಿಯರ್ ಮೋಸ್ಟ್ ಲೀಡರ್ ಇದ್ದೀನಿ. ರಾಮುಲು ಏನನ್ನ ಹೇಳಿದ್ರೆ ಒಳ್ಳೇದನ್ನ ಹೇಳ್ತಾನ, ಪಾರ್ಟಿ ಹಿತದೃಷ್ಟಿಯಿಂದ ಹೇಳ್ತಾನ ಅನ್ನೋಂಥ ವಿಶ್ವಾಸ ಇದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಕ್ರೆಡಿಬಿಲಿಟಿಯನ್ನು 30 ವರ್ಷಗಳ ಕಾಲ ಪಾರ್ಟಿ ಸಲುವಾಗಿ ನಾನು ದುಡಿದು ಒಬ್ಬ ಕ್ರೆಡಿಬಿಲಿಟಿಯನ್ನು ಬೆಳೆಸ್ಕೊಂಡಿದ್ದೀನಿ. ಇವತ್ತು ಯಾವ ಒಬ್ಬ ಜಾತಿ ವ್ಯಕ್ತಿ ಹೋದಂತ ಟೈಮಲ್ಲಿ ರಾಮುಲು ಅಂದ ತಕ್ಷಣ ಬರ್ಯಪ್ಪ ಕೂಡ್ರಿ ಗೌರವವನ್ನು ಕೊಡ್ತಾರ. ಯಾಕಂದ್ರೆ ರಾಮುಲು ಈ ರಾಜ್ಯದಲ್ಲಿ ಕಷ್ಟಪಟ್ಟನ, ಒಂದು ಸೀನಿಯರ್ ಲೀಡರ್ ಇದ್ದಾನ ಅಂತೇಳಿ. ಹಂಗಾಗಿ ಮುಂದಿನ ದಿನಗಳಲ್ಲಿ ಬಹುಶಃ ನನಗೆ ಒಂದು ಅವಕಾಶವನ್ನು ಮಾಡಿಕೊಟ್ರೆ ಈ ಸಣ್ಣ ಪುಟ್ಟ ಏನು ವ್ಯತ್ಯಾಸಗಳಿದಾವೋ ಆ ವ್ಯತ್ಯಾಸ ಇಲ್ಲಾರ್ದಂತೆ ಎಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ನಮ್ಮ ನಾಯಕರ ನೇತೃತ್ವದಲ್ಲಿ, ರಾಷ್ಟ್ರೀಯ ನಾಯಕರ ಏನ್ ತೀರ್ಮಾನ ತಗೋತಾರೋ ಅವ್ರ ನೇತೃತ್ವದಲ್ಲಿ ಪಾರ್ಟಿ ಸಂಘಟನೆ ಮಾಡುವಂತ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಹೆಂಗ್ ಬರಲ್ಲ ನಾವು ನೋಡ್ತೀವಿ. ಯಾಕಂದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಅಲ್ಲಿದ್ದಂತ ನಾಯಕರೆಲ್ಲರೂ ಕೂಡ ಬಹಳಷ್ಟು ಬೇಸತ್ತಿದ್ದಾರೆ. ಈ ರಾಜ್ಯದ ಜನರು ಇವತ್ತು ಎಲ್ಲೊಂದು ಕಡೆ ಸುಸ್ತಾಗಿದ್ದಾರೆ, ಯಾವುದೇ ಕೆಲಸಗಳು ಆಗ್ತಾ ಇಲ್ಲ ಅಂದ್ರೆ. ಅದಕ್ಕೋಸ್ಕರ ಇದನ್ನ ಸದುಪಯೋಗ ಮಾಡ್ಕೋಬೇಕು. ಸದುಪಯೋಗ ಮಾಡ್ಕೋಬೇಕಂದ್ರೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗ್ಬೇಕು. ಒಗ್ಗಟ್ಟಾಗ್ಬೇಕಂದ್ರೆ ಸಮಾನ ಮನಸ್ಕರ ಇರ್ಬೇಕು. ಮನಸ್ಕರ ಇರ್ಬೇಕು. ಆ ಸಣ್ಣ ಪುಟ್ಟ ವ್ಯತ್ಯಾಸಗಳಿರುವಂತ ಟೈಮ್ ಯಾರೊಬ್ರು ಹೋಗಿ ಕೇಳ್ಬೇಕಲ್ಲ, ಯಾಕಪ್ಪ ವ್ಯತ್ಯಾಸ ಯಾಕಿದೆ, ಏನ್ ಮಾಡ್ಬೇಕು, ಕುಂದಿರ್ಬೇಕು, ಚರ್ಚೆ ಮಾಡ್ಬೇಕು. ಬಹಳಷ್ಟು ಮಂದಿ ಕಾರ್ಯಕರ್ತರು ಹಂಗೆ ನಿಂತೋಗ್ಬಿಟ್ಟಾರ. ಸೋತಂತ MLAಗಳು ಕೆಲವು ಮಂದಿ ಹಂಗೆ ನಿಂತೋಗ್ಬಿಟ್ಟಾರ, MPಗಳು ಹಂಗೆ ನಿಂತಾರ. ಅವರೆಲ್ಲರೂ ಕೂಡ ಒಂದು ಗುಡಿಸ್ಬೇಕಲ್ಲ, ಒಂದು ಗುಡಿಸಂತ ಕೆಲಸ ನನಗೆ ಕೊಡ್ಲಿ ಅಂತ ಹೇಳ್ತಾ ಇದ್ರಲ್ಲ, ನಾನು ಸೇವೆ ಮಾಡ್ತೀನಿ, ನಾ ಬೇರೆ ಸ್ವಾರ್ಥ ಏನಿಲ್ಲ, ನನಗೆ ಸೇವೆ ಮಾಡಕ್ ಅವಕಾಶ ಮಾಡಿಕೊಡ್ರಿ ಅಂತ ಪಾರ್ಟಿ ನಾನು ಕೇಳ್ತಾನೆ. ಅವರಿಗೆ ಮೊದಲನೇ ನೋಟಿಸ್ ಬಂದಿತ್ತು, ಎರಡನೇ ನೋಟಿಸ್ ಕೂಡ ಬಂದಿದೆ. ಇವತ್ತು ಪಾರ್ಟಿ ಅನ್ನಂತ ಒಂದು ತೀರ್ಮಾನ ತಗೊಳ್ಳಿ. ಆಲ್ರೆಡಿ ಇವತ್ತು ಚೆಂಡು ಅನ್ನಂತದ್ದು ಯಾರ ಅಂಗಳದಲ್ಲಿದೆ? ಈ ಚೆಂಡು ಯಾರ ಅಂಗಳದಲ್ಲಿದೆ? ರಾಷ್ಟ್ರೀಯ ನಾಯಕರ ಅಂಗಳದಲ್ಲಿದೆ. ಅದನ್ನ ಏನ್ ಮಾಡ್ತಾರೆ ಅನ್ನಂತ ಅವ್ರ ತೀರ್ಮಾನ ತಗೊಳ್ಳಿ. ಇವತ್ತು ನಮ್ಮ ಕೈಲಿ ಏನಿದೆಪ್ಪ, ನಮ್ಮ ರಾಜ್ಯದಲ್ಲಿದ್ದಂತ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು.
ಈಗ ರಾಮುಲು ಅವರು.
ಯಾರೋ ಒಬ್ಬ ವ್ಯಕ್ತಿ, ಯಾರು ಆ ವ್ಯಕ್ತಿ ಯಾರು ಮುಂದಾಳಿತ್ವವನ್ನು ವಹಿಸ್ಬೇಕು. ಕೇವಲ ಬೆಕ್ಕು ಇಲಿ ಕತಿ ನಾವು ನೋಡಿದ್ರಲ್ಲ, ಹಂಗ ಆಗ್ಬಾರ್ದು. ಯಾರೊಬ್ರು ಅದು ಗಂಟೆ ಕಟ್ಟಂತ ವ್ಯಕ್ತಿಗಳು ಬೇಕಾಗಿದೆ. ಆ ಗಂಟೆ ಕಟ್ಟಬೇಕು. ಜೊತೆ ಮುಂದಿನ ದಿನಗಳಲ್ಲಿ ಈ ನಾಡಲ್ಲಿದ್ದಂತ ಎಲ್ಲ ಕಾರ್ಯಕರ್ತರ ರಕ್ಷಣೆಯನ್ನು ಮಾಡಬೇಕು. ಅವರೆಲ್ಲರೂ ಕೂಡ ಸಮಾನ ಮನಸ್ಕರಿಂದ ತರಬೇಕು. ಎಲ್ಲ ನಿಂತಂತವ್ರು ಹಾಗೆ ಅಲ್ಲೇ ಕ್ಷೇತ್ರಗಳಲ್ಲಿ ನಿಂತು ಹೋಗ್ಬಿಟ್ಟಿದ್ರು, ಅಂತವ್ರಲ್ಲಿ ಜೋಡಿಸ್ಬೇಕನ್ನಂತ ಕಾರಣದಿಂದ ನನ್ಗೆ ಅವಕಾಶ ಮಾಡಿಕೊಡ್ರಿ ಅಂತ ಕೇಳಿದ್ದೀನಿ. ನಾಯಕತ್ವದ ಬಗ್ಗೆ ನಾನು ಯಾವುದೇ ವಿಚಾರವನ್ನು ಮಾತಾಡಕ್ ಹೋಗಲ್ಲ. ಯಾಕಂದ್ರೆ ಆಲ್ರೆಡಿ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ಇವತ್ತು ನಾನು ಯಾರೇ ವಿರುದ್ಧವಾಗಿ ಪರವಾಗಿ ನಾನು ಕೆಲಸ ಮಾಡ್ತಾ ಇಲ್ಲ.
ನಾನು ಹೇಳಿದಂತ ಪ್ರಶ್ನೆ ಏನಂದ್ರೆ, ಆಕಸ್ಮಿಕವಾಗಿ ಸನ್ಮಾನ್ಯ ಯಡಿಯೂರಪ್ಪನವರು ಬೇರೆ ಬೇರೆ ಕಾರಣಗಳಿಂದ ಚುನಾವಣೆ ಮೂಲಕ ಇನ್ನೊಬ್ಬ ಅಧ್ಯಕ್ಷನ ಆಯ್ಕೆ ಮಾಡ್ಕೊಂತಾರ ಅಂದ್ರೆ ಬೇರೆ ಬೇರೆ ಗೊಂದಲಗಳು ಏನ್ ನಡೀತಾ ಇದೆ, ಆಕಸ್ಮಿಕವಾಗಿ ನಾನು ಅವಕಾಶ ಕೊಟ್ರೆ, ಅವಕಾಶ ಇದ್ರೆ ನನಗೊಂದು ಅವಕಾಶ ಮಾಡಿಕೊಡು ಅಂತ ಕೇಳಿದೀನಿ. ಅದ್ರಲ್ಲಿ ಏನ್ ತಪ್ಪಿದೆ? ಅವಕಾಶ ಇದ್ರೆ ಅವಕಾಶ ಮಾಡಿಕೊಡ್ರೆ.
ಅಲ್ಲ ಸರ್, ಈಗ
ಹಂಗಾಗಿ ನಾನು ವಿಜೇಂದ್ರ ಅವರು ಸಮರ್ಥರ ಅಲ್ಲ ಅನ್ನಂತ ಮಾತನ್ನು ಮಾತಾಡ್ತಾ ಇಲ್ಲ.
ಅಲ್ಲ, ಈಗ ಯತ್ನಾಳ್
ನನಗೇನಾಗಿದೆ ಅಂತ ಹೇಳಿದ್ರೆ, ವಿಶೇಷವಾಗಿ ಇವತ್ತಿದ್ದಂತ ಗೊಂದಲಗಳನ್ನು ಸರಿ ಮಾಡಿಸ್ಬೇಕಂದ್ರೆ ಯಾರೊಬ್ಬರು ವ್ಯಕ್ತಿ ನೇರವಾಗಿ ಹೋಗಿ ಅವ್ರ ಫೇಸ್ ವ್ಯಾಲ್ಯೂ ಇದ್ದಂತ ಲೀಡರ್ ಆಗ್ಬೇಕಾಗಿದೆ. ಇವಾಗ ಅಧ್ಯಕ್ಷರಿಗೆಲ್ಲ ಕೆಲಸ ಮಾಡಕ್ಕಾಗಲ್ಲ, ರಾಷ್ಟ್ರೀಯ ನಾಯಕರು ಬಂದು ಎಲ್ಲ ಕೆಲಸವನ್ನು ಮಾಡಕ್ಕಾಗಲ್ಲ. ನನ್ನಂತರ ಅವಕಾಶವನ್ನು ಮಾಡಿಕೊಟ್ರೆ ನಾನು ಎಲ್ಲರ ಕಡೆ ಹೋಗಿ ಮನವೊಲಿಸ್ತೀನಿ, ಅವ್ರನ್ನ ಪುನಃ ಪಾರ್ಟಿಗೆ ಜೋಡಿಸ್ತೀನಿ. ನಾನು ಬೇರೆ ಯಾವುದಿಲ್ಲ, ಪಾರ್ಟಿಗೆ ಜೋಡಿಸ್ತೀನಿ, ಪಾರ್ಟಿಯನ್ನು ಗಟ್ಟಿ ಮಾಡ್ತೀನಿ, ಪಾರ್ಟಿ ಗಟ್ಟಿ ಮಾಡ್ತೀನಿ, ಪಾರ್ಟಿ ಮತ್ತೆ ಪುನಃ ಪಾರ್ಟಿ ಗಟ್ಟಿ ಮಾಡಿ ಪಾರ್ಟಿ ಕಟ್ತೀವಿ.
ಈಗ ರಾಮುಲು ಅವರು ಒಂದು ಈಗ ರಾಮುಲು
ಇಂಡಿವಿಜುವಲ್ ಆಗಿ ಇವ್ರನ್ನ ಸರಿ ಮಾಡ್ತೀನಿ, ಅವ್ರು ಸರಿ ಮಾಡ್ತೀನಿ ಅಂದಿಲ್ಲ. ರಾಮುಲು ಅವರು ಹೋದಂತ ಟೈಮಲ್ಲಿ ಅವ್ರು ಯಾರೇ ಆಗಿರ್ಬೋದು, ಅವ್ರು ಯಾರನ್ನ ತಗೊಳ್ರಿ, ಅವತ್ತು ನನಗೆ ಜವಾಬ್ದಾರಿ ಇರೋಂಥ ಟೈಮಲ್ಲಿ ಒಬ್ಬ ಕುಟುಂಬದಲ್ಲಿ ಒಬ್ಬ ಅಣ್ಣ ತಮ್ಮಂದ್ರನ್ನ ಯಾವ ರೀತಿಯಲ್ಲಿ ನೋಡ್ಕೊಂತಾರ, ನನ್ನ ಕಾರ್ಯಕರ್ತರು, ಪಕ್ಷದ ಹಿರಿಯರೆಲ್ಲರೂ ಒಂದು ಕುಟುಂಬ ಅಂತ ಹೇಳಿ ತಿಳ್ಕೊಂಡು ನಾನು ಮುಂದಿನ ದಿನಗಳು ಆ ರೀತಿ ಕೆಲಸ ಮಾಡ್ತೀನಿ. ಆ ಟೈಮಲ್ಲಿ ಅವರು ಇವರು ಅನ್ನೋದು ಬರ ಎಲ್ಲರನ್ನೂ ಕೂಡ ಸರಿ ಮಾಡ್ಕೊಂಡು ಹೋಗ್ಬೇಕು. ಇವತ್ತು ಒಡೆದ ಮನಸ್ಸುಗಳು ಅಂದ್ರೆ ಯಾವುದೇ ಒಡೆದಿರಂತ ಎಲ್ಲ ಮನಸ್ಸುಗಳು ಒಂದು ಮಾಡ್ಕೊಂಡು ಹೋಗ್ಬೇಕನ್ನೋಂಥ ಪ್ರಯತ್ನ ನಾವೇನು ಇವತ್ತು ಒಬ್ರು ಹೆಸರು ಹೇಳೋದ್ರಿಂದ ರಾಮುಲು ಇವ್ರನ್ನ ಸರಿ ಮಾಡ್ಕೊಂಡೋದು ಅದನ್ನ ಇಶ್ಯೂ ಆಗೋದು ಬೇಡ. ನಾನು ಹೇಳಿದ್ದೀನಲ್ಲ, ಎಲ್ಲ ಸರಾಸರಿವಾಗಿ ಯಾರೊಬ್ಬ ಕಾರ್ಯಕರ್ತರನ್ನ ಶಾಸಕರನ್ನ ನಿಂತಂತವ್ರು ಸೋತಂತವ್ರು ಎಲ್ಲರೂ ಕೂಡ ಒಂದು ಮಾಡ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಏನ್ ಹೇಳಿ?
ಅಲ್ಲ ಸರ್, ಈಗ ದೊಡ್ಡ ಈಗ ಸಾಹೇಬ್ರೆ,
ಅಲ್ಲ ಸರ್, ಈಗ ಯತ್ನಾಳ್ ಅವರು BJP ರಾಜ್ಯಾಧ್ಯಕ್ಷನ ಬದಲಾವಣೆ ಮಾಡ್ಬೇಕಂತ ಜೋರಿದೆ ಸರ್.
ವೋಟಿಂಗ್ ವೋಟಿಂಗ್ ನಡಿ
ಈಗ ಅದು ನಿಮ್ಮ ಅಭಿಪ್ರಾಯ ಏನು ಸರ್ ಅದ್ರಲ್ಲಿ?
ನನ್ನ ಅಭಿಪ್ರಾಯ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನನ್ನ ಅಭಿಪ್ರಾಯ ಇಷ್ಟೇ, ಹೈಕಮಾಂಡರ್ ಅಂಗಳದಲ್ಲಿ ಬಾಲಿದೆ. ಹೈಕಮಾಂಡರ್ ಏನ್ ತೀರ್ಮಾನ ತಗೊಂಡ್ರೆ ಅಂತಿಮವಾದ ತೀರ್ಮಾನ ನಾನು ಹೇಳೋದಿಷ್ಟೇ, ವಿಜೇಂದ್ರ ಹೇಳೋದು ಇಷ್ಟೇ, ನಂತರ ಯತ್ನಾಳ್ ಅವ್ರು ಹೇಳೋದಿಷ್ಟೇ, ಇನ್ನು ಯಾರೇ ಹೇಳಿದ್ರು ಕೂಡ ಇಷ್ಟೇ. ಹೈಕಮಾಂಡ್ ಏನ್ ತೀರ್ಮಾನ ತಗೊಂತ ಈ ನಾಡಿನ ಜನರು ಅದಕ್ಕೆ ಬದ್ಧತೆ. ಭಾರತದಲ್ಲಿದ್ದಂತ ಎಲ್ಲ ರಾಜ್ಯಗಳಲ್ಲಿ ಕೇಸರಿ ಬಾವುಟ ಹಾರಬೇಕು ಅನ್ನೋಂಥ ಸಂಕಲ್ಪವನ್ನು ಹೊತ್ಕೊಂಡಿದ್ದಾರೆ. ಹಂಗಾಗಿ ಮೊನ್ನೆ ಮೊನ್ನೆ ಕೂಡ ಡೆಲ್ಲಿ ಚುನಾವಣೆಯಲ್ಲಿ ಕೂಡ ಇವತ್ತು ಕೇಸರಿ ಬಾವುಟನ ಹಾರಿಸಿದ್ದಾರೆ 27 ವರ್ಷಗಳ ನಂತರ. ಇವತ್ತು ಹೈಕಮಾಂಡ್ ಸ್ಟ್ರಾಂಗ್ ಇಲ್ಲ ಅಂದ್ರೆ ಇಡೀ ರಾಜ್ಯದಲ್ಲಿದ್ದಂತ ಜನರು 125 ಕೋಟಿ ಜನಸಂಖ್ಯೆ ಇರುವಂತ ಭಾರತದಲ್ಲಿ ಇವತ್ತು ಎಲ್ಲರೂ ಕೂಡ BJP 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 Modi ಅಂತ ಇದ್ದಾರೆ ಅಂದ್ರೆ ಈ ನಾಡಿನಲ್ಲಿದ್ದಂತ ಜನರು ಕ್ಲಿಯರ್ ಆದಂತ ಮ್ಯಾಂಡೇಟ್ ಅನ್ನು ಕೊಡ್ತಾ ಇದಾರೆ. ಅವ್ರ ಆಸೆ ಇಡೀ ಭಾರತ ಏನಿದೆ ಆ ಭಾರತದಲ್ಲಿ ಕೂಡ ಎಲ್ಲ ಕೂಡ ಕೇಸರಿಮಯ ಆಗ್ಬೇಕು. ಆ ಕೇಸರಿಮಯ ಆಗ್ಬೇಕಾದ್ರೆ ಕರ್ನಾಟಕದಲ್ಲಿ ಕೂಡ ಸರಿ ಹೋಗ್ಬೇಕು. ದಕ್ಷಿಣ ಭಾರತದಲ್ಲಿ ನಮ್ಗೆ ಕೇರಳದಲ್ಲಿ ಟಫ್ ಇದೆ, ತಮಿಳುನಾಡಲ್ಲಿ ಟಫ್ ಇದೆ, ಆಂಧ್ರ ಪ್ರದೇಶದಲ್ಲಿ ಟಫ್ ಇದೆ, ತೆಲಂಗಾಣದಲ್ಲಿ ಟಫ್ ಇದೆ. ಒಂದು ಅವಕಾಶ ಏನಪ್ಪ ಅಂದ್ರೆ ಕರ್ನಾಟಕ ಅವಕಾಶ ಬಹಳ ಜಾಸ್ತಿ ಗಟ್ಟಿಯಾಗಿರೋ ಕಾರಣ ಫಸ್ಟ್ ಇಲ್ಲಿ 100ಕ್ಕೆ 100% ಈ ಸಾರಿ ಕರ್ನಾಟಕ ಗಟ್ಟಿ ಆಗೋದ್ರಿಂದ ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ಎಲ್ಲ ರಾಜ್ಯಗಳಲ್ಲಿ BJP ಕಮಲ ಅರಳಬೇಕು. ಯಾವತ್ತೊಂದ್ ದಿವಸ ನರೇಂದ್ರ ಮೋದಿಜಿಯವರು ಭಾರತ ನೋಡಬೇಕು, ಎಲ್ಲ ಕೂಡ ಕೇಸರಿ ಆಗಿರ್ಬೇಕು, ಆ ರೀತಿಯಲ್ಲಿ ಕೆಲಸ ಮಾಡ್ಬೇಕನ್ನಂತ ಕಾರಣದಿಂದ ಇವತ್ತು ನಾನೇನ್ ಜವಾಬ್ದಾರಿ ತಗೊಂಡಿದ್ದೀನಿ, ಆ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ಕಾಯ ವಚ ಮನಸ್ಸಿಂದ ಕೆಲಸ ಮಾಡ್ತೀನಿ. ನಾನು ಅವತ್ತು ಕೂಡ ಕೇಳಿರಿ, ನಾನು ಯಾರು ಕಾಂಪಿಟೇಟರ್ ಅಲ್ಲ, ಯಾರನ್ನೋ ಒಬ್ಬ ಸ್ಥಾನ ತೆಗೀರಿ ನನಗೆ ಕೊಡ್ರ ಅಂತನಲ್ಲ.
ಸರ್.
ಇವತ್ತು ನಾನೇನ್ ಹೇಳ್ತೇನೆ, sriramulu ಸಮರ್ಥನಾದ್ರೆ ನನಗಿರುವಂತ ಅವಕಾಶ ಇವತ್ತು ಭಗವಂತ ನನಗೆ ಅವತ್ತು ನಾನು ಕೇಳಿದ್ದೀನಿ, ನನ್ಗೆ ಅವಕಾಶ ಮಾಡಿಕೊಡ್ರಿ, ಅವಕಾಶ ಇದ್ರೆ ಅಂತೇಳಿ. ಅಕಸ್ಮಾತ್ ಅವಕಾಶ ಮಾಡಿಕೊಡಕ್ಕಾಗಲ್ಲ, ಹೈಕಮಾಂಡ್ಗೆ ಅವಕಾಶ ಇಲ್ಲ ಅಂದ್ರೆ ಮಾಡ್ಕೊಳ್ಳಿದ್ರೆ ಕೂಡ ಪರವಾಗಿಲ್ಲ ನನಗೆ. ಇವತ್ತು ಅಕಸ್ಮಾತ್ವಾಗಿ ನಾನು ಅವಕಾಶ ಮಾಡಿಕೊಟ್ರೆ ಹೇಳಿದ್ದೆ, ನಾನು ಮುಂದಿನ ದಿನಗಳಲ್ಲಿ ಪಾರ್ಟಿ ಸಂಘಟನಾ ವಿಚಾರದಲ್ಲಿ, ಒಡೆದಂತ ಮನಸ್ಸುಗಳು ಒಂದು ಮಾಡುವಂತ ವಿಚಾರದಲ್ಲಿ, ಸಮಾನ ಮನಸ್ಕರಿದ್ದಂತ ಜನರು, ಸಮಾನ ಮನಸ್ಕರಿದ್ದಂತ ನಾಯಕರಾಗಿರ್ಬೋದು, ಶಾಸಕರುಗಳಾಗಿರ್ಬೋದು, ಮಾಜಿ ಶಾಸಕರುಗಳಾಗಿರ್ಬೋದು, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ತಾಲೂಕ್ ಪಂಚಾಯತ್ ಸದಸ್ಯರಾಗಿರ್ಬೋದು, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ಬೋದು, APMC ಸದಸ್ಯರಾಗಿರ್ಬೋದು, ಬ್ಯಾಂಕ್ ಮೆಂಬರ್ಗಳು, ಡೈರೆಕ್ಟರ್ಗಳು, ಮಾಜಿಗಳು, ಹಾಲಿಗಳು ಎಲ್ಲ ಈ ರಾಜ್ಯದಲ್ಲಿದ್ದಂತ ಧೂಳಿಪಟವನ್ನು ಮಾಡಿ, ಕಾಂಗ್ರೆಸ್ ನಾಯಕರು ಯಾರು ಇಲ್ಲಾರ್ದಂತ ಧೂಳಿಪಟವನ್ನು ನೋಡಿ BJPಯನ್ನು ಗಟ್ಟಿಯಾಗಿ ಕಟ್ಟುವಂತ ಕೆಲಸ ನಾನು ಮಾಡ್ತೀನಿ.
ಸರ್.
ಒಟ್ಟು ರೇಸ್ನಲ್ಲಿ ಇದ್ದೀರಾ?
ಹೌದು, ನನಗೆ ಅವಕಾಶ ಇದ್ರೆ 100% ರಾಮುಲು ಫಿಟ್ ಅನ್ನೋದು, ಫಿಟ್ ಅನ್ನೋದಿದ್ರೆ ಪಾರ್ಟಿ ತೀರ್ಮಾನ ತಗೊಳ್ಳಿ.
ಒಟ್ಟು ರಾಜ್ಯಾಧ್ಯಕ್ಷ ಆಗಕ್ಕೆ ರೇಸ್ ಇದ್ದೀರಾ, ರೇಸ್ನಲ್ಲಿ ಇದ್ದೀರಾ?
ಏನು ನನಗೇನು ಪಾರ್ಟಿ ಹೈಕಮಾಂಡ್ ಏನ್ ತೀರ್ಮಾನ ತಗೋತಾರೆ, ಅಕಸ್ಮಾತ್ ಅವಕಾಶ ಇದ್ರೆ ನನಗೊಂದು ಅವಕಾಶ ಮಾಡಿಕೊಳ್ಳಿ, ಅವಕಾಶ ಮಾಡಿಕೊಟ್ರೆ ನಾನು ಸಮರ್ಥ ಇದ್ದೀನಿ ಅಂತ ಮಾತ್ರ. ಯಾತ್ರೆ ಬೇರೆ, ನನ್ನ ಉದ್ದೇಶ ಎಲ್ಲರೂ ಕೂಡ ಸಮಾನ ಮನಸ್ಕರಿದಂತರ್ನ ಒಂದು ಹಾದಿಗೆ ತರಬೇಕು, ಒಂದು ಲೈನಿಗೆ ತರಬೇಕು. ನಾನು ನೋಡ್ರಿ, ನಾನು ಸಂಗಮದಲ್ಲಿ ಕೂಡ ಹೋಗಿ ಪ್ರಯಾಗರಾಜದಲ್ಲಿ ಹೋಗಿ ಸಂಗಮದಲ್ಲಿ ಕೂಡ ನಿಂತು ಒಂದೇ ಶ್ರೀಕೃಷ್ಣ ಭಗವಂತನ ಈ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಮಾನ ಮನಸ್ಕರಿದ್ದಂತ ಜನರನ್ನ ಒಂದು ಹದಟಿಯಲ್ಲಿ ತರಬೇಕು, ಒಂದು ದಾಟಿಯಲ್ಲಿ ನಡೆಸ್ಬೇಕನ್ನಂತ ದೇವ್ರನ್ನ ನಾನು ಬಿಂದು ಪ್ರಾರ್ಥನೆಯನ್ನು ಮಾಡ್ಕೊಂಡು ಬಂದಿದ್ದೀನಿ.
ಮುಂದಿನ ದಿನಗಳಲ್ಲಿ ರಾಮುಲು ಅವರ ಕ್ಷೇತ್ರ ಯಾವುದು ಸರ್?
sriramulu ಕ್ಷೇತ್ರ ಇವತ್ತು ಇಡೀ ಕರ್ನಾಟಕದಲ್ಲಿ ಇವತ್ತು ಜನರಲ್ ಇರ್ಬೋದು, ರೆಸಲ್ಯೂಷನ್ ಕ್ಷೇತ್ರಗಳು ಇರ್ಬೋದು.
ಮುಂಬರುವ.
ರಾಮುಲು ಬರ್ಬೇಕಂತೇಳಿ ಬಹಳ ಮಂದಿ ಕಾಯ್ತಾ ಇದ್ದಾರೆ. ಶಬರಿ ಯಾವ ರೀತಿಯಲ್ಲಿ ಕಾಯ್ತಾರೆ ಆ ರೀತಿಯಲ್ಲಿ ಕಾಯ್ತಾ ಮಂದಿ ಬಹಳ ಮಂದಿ ಇದ್ದಾರೆ. ಇವತ್ತು ರಾಮುಲು ಗದಗ ಹೋದ್ರೆ ಬಾ ನಮಗ್ ಬರ್ರಿ ಅಂತಾರೆ, ಚಾಮರಾಜನಗರ ಜಿಲ್ಲೆ ಹೋದ್ರೆ ಬಾ ಅಂತಾರೆ, ಕೊಪ್ಪಳಕ್ಕೆ ಹೋದ್ರೆ ಬಾ ಅಂತಾರೆ, ಬಳ್ಳಾರಿಗೆ ಬಂದ್ರೆ ಇದು ನಾನು 30 ವರ್ಷದ ಕಾಲ ಭಾರತೀಯ ಜನತಾ ಪಾರ್ಟಿಯನ್ನು ನಾನು ಪ್ರಾಮಾಣಿಕವಾಗಿ ಕಟ್ಟಿದಂತವ್.
ಯಾಕೆ ಕೈ ಕೊಟ್ರು?
ನಾನು ಈ ಭಾರತೀಯ ಜನತಾ ಪಾರ್ಟಿ ಜಿಲ್ಲೆಯಲ್ಲಿ ಪ್ರಾಮಾಣಿಕ ಒಬ್ಬ ಕಾರ್ಯಕರ್ತನ ಎಲ್ಲರೂ ಮನಸ್ಸನ್ನು ಗೆದ್ದು ಕಟ್ಟಿದಂತವ್. ನನ್ನ ಉದ್ದೇಶ ಇಷ್ಟೇ, ಇವತ್ತು ಪಾರ್ಟಿ ಸಂಘಟನೆ ಮಾಡಬೇಕು. ಇವತ್ತು ಅವಳಿ ಜಿಲ್ಲೆಯಲ್ಲಿ, ವಿಜಯನಗರ ಜಿಲ್ಲೆ, ಬಳ್ಳಾರಿ ಜಿಲ್ಲೆಯಲ್ಲಿ ಸಂಘಟನೆ ಮಾಡಬೇಕು. ಸಂಘಟನೆ ಮಾಡಬೇಕಾದ್ರೆ ಇವತ್ತು ನನಗೆ ಎಲ್ಲೋ ಒಂದು ಕಡೆ ವ್ಯಾಕ್ಯೂಮ್ ಇರಬೇಕು. ವ್ಯಾಕ್ಯೂಮ್ ಇರುವಂತ ಸಂದರ್ಭದಲ್ಲಿ ಇಲ್ಲಿ ಮುಂಚೆಯಿಂದ ಕೂಡ ಒಂದು ವ್ಯಾಕ್ಯೂಮ್ ಕ್ರಿಯೇಷನ್ ಆಗ್ತದೆ. ವ್ಯಾಕ್ಯೂಮ್ ಕ್ರಿಯೇಷನ್ ಇಲ್ಲಿಂದನೇ ಪ್ರಾರಂಭ ಮಾಡಬೇಕು. ಈ ವ್ಯಾಕ್ಯೂಮ್ ಕ್ರಿಯೇಷನ್ ಇಡೀ ಜಿಲ್ಲೆಯಲ್ಲೇ ಹರಡಬೇಕನ್ನಂತ ಕಾರಣದಿಂದ ಆಲ್ರೆಡಿ ನಾನು ಪ್ರಾರಂಭ ಮಾಡಿದೀನಿ. ಇವತ್ತು ರಾಮುಲು ಇಲ್ಲಿ ನಿಲ್ತಾನಂದೇಳಿ ನಾನು ಕೆಲಸ ಮಾಡ್ತಾ ಇಲ್ಲ, ನೆನ್ಪಿಟ್ಕೋಬೇಡ್ರಿ.
ಅಲ್ಲ ಸರ್, ನಿಲ್ತಾರೆ ಅಂತ ಹೇಳ್ತಾರಲ್ಲ ಸರ್.
ಪಾರ್ಟಿ ಏನನ್ನ ತೀರ್ಮಾನ ತಗೊಳ್ಳಿ, ಆಗಿನ ಸಂದರ್ಭದಲ್ಲಿ ಏನ್ ತೀರ್ಮಾನ ತಗೊಂತ ತಗೊಳ್ಳಿ. ಅಂದ್ರೆ ಪಾರ್ಟಿ ಸಂಘಟನೆ ಬೇರೆನೆ, ಇನ್ನು 3 ವರ್ಷ ಚುನಾವಣೆಗಳನ್ನೇ ಬೇರೆನೆ.
ಇವತ್ತು ಮೊಣಕಾಲ್ಮೂರದಲ್ಲಿ ಹೋದ್ರೆ ನನ್ನೇನ್ ಬೇಡ ಅಂತಾರ, ಎಲ್ಲಿ ಚಳ್ಳಕೆರೆದಲ್ಲಿ ಹೋದ್ರೆ ನನಗೇನ್ ಬೇಡ ಅಂತಾರ, ಯಾವ ಜಿಲ್ಲೆಯಲ್ಲಿ 16 15 ಮೀಸಲಾತಿ ಕ್ಷೇತ್ರದಲ್ಲಿ ಎಲ್ಲಿ ಬೇಕಾದ್ರೆ ಬಾ ಅಂತಾರ. ರಾಮುಲವ್ರನ್ನ ಬೇಡ ಅನ್ನೋಂಥವ್ರು ಯಾರಿದ್ದಾರೆ?
ಅಲ್ಲ ಸರ್, ಅಷ್ಟು 15 ಜಿಲ್ಲೆಗಳು ಬಿಟ್ಟು, 15 ಕ್ಷೇತ್ರಗಳು ಬಿಟ್ಟು ಇಲ್ಲೇ ಕೂಡ್ಲಿಗಿಯಲ್ಲಿ ಜಾಸ್ತಿ ಹೆಚ್ಚು ಹೆಚ್ಚು ಭೇಟಿ ಕೊಡ್ತಾರೆ.
ಅಲ್ಲಲ್ಲ, ಇವಾಗ ನೆನ್ಪಿಟ್ಕೊಳ್ಳಿ, ನನ್ನ ಇವತ್ತು ನನ್ನ ಯಾವ ಜಿಲ್ಲೆಯವ್ರು ಅಂತಾರ?
ಅಲ್ಲ, ಬಳ್ಳಾರಿ ಜಿಲ್ಲೆಯವರು ಅಂತಾರೆ, ಬಳ್ಳಾರಿ ಜಿಲ್ಲೆಯವರು ಅಂತಾರೆ ಸರ್.
ಅಲ್ಲಲ್ಲ, ನನ್ನ ಯಾವ ಜಿಲ್ಲೆಯವ್ರು ಅಂತಾರ? ಬಳ್ಳಾರಿ ಜಿಲ್ಲೆಯಲ್ಲಿ ಬಳ್ಳಾರಿಯಲ್ಲಿ ಸಂಘಟನೆ ಮಾಡ್ಬೇಕಲ್ಲ ನಾನು.
ಅಲ್ಲ, ಇದು ವಿಜಯನಗರ ಜಿಲ್ಲೆ ಅಲ್ಲ ಸರ್.
ಅಲ್ಲ, ವಿಜಯನಗರ ಜಿಲ್ಲೆ ಮೊನ್ನೆ ಆಗಿದೆ, ನನ್ನ ಪಾರ್ಲಿಮೆಂಟ್ ಕ್ಷೇತ್ರ ರೀ 30 ವರ್ಷಗಳಿಂದ.
ಅಲ್ಲ, ಪಾರ್ಲಿಮೆಂಟ್ ಕ್ಷೇತ್ರ ಆದ್ರೂ ಸಹಿತ ಹೆಚ್ಚು ಈ ಕಡೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ ಅಂತ.
ಅಲ್ಲ, 30 ವರ್ಷಗಳಿಂದ ರೀ. ಇವತ್ತೆಲ್ಲ ನಾನು ಈ ಬಳ್ಳಾರಿ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ 30 ವರ್ಷದಿಂದ ಕಟ್ಟಿದ್ದೀನಿ.
ಅಲ್ಲ, ಒಟ್ಟಿಗೆ ನಿಲ್ಬೇಕಂತಕ್ಕಂಥ ಕನಸಿದೆ.
30 ವರ್ಷದಿಂದ ಇವತ್ತು SC ಮೀಸಲು ಕ್ಷೇತ್ರದಲ್ಲಿ ಕೂಡ ಅಗ್ರಿಬೊಮ್ಮನಲ್ಲಿ ಹೋಗ್ತೀವಿ, ಹಡಗಲಿಗೆ ಹೋಗ್ತೀವಿ, ಬಳ್ಳಾರಿ ನಗರಕ್ಕೆ ಹೋಗ್ತೀವಿ, ಕಂಪ್ಲಿಗೆ ಹೋಗ್ತೀವಿ, ಎಲ್ಲೆಲ್ಲ ಅವಕಾಶ ಇದೆ ಎಲ್ಲ ಕಡೆ ಅಡ್ಡಾಡ್ತೀವಿ. ನಿನ್ನೆ ಮೊನ್ನೆ ಗದಗ ಹೋಗಿದ್ದೆ, ಗದಗಲ್ಲಿ ಕಷ್ಟಪಟ್ಟಿವಿ. ನಾನು ಕೂಡ ಮಾಧ್ಯಮಗಳಲ್ಲೇ ನೋಡಿರೋದು, ನನಗೇನು ಅಷ್ಟೇನು ಗೊತ್ತಿಲ್ಲ. ಮಾಧ್ಯಮಗಳಲ್ಲಿ ಆಯ್ಕೆ ಆದ ನಂತರ ಅಲ್ಲೆಲ್ಲೋ ಒಂದ್ ಕಡೆ ಅಲ್ಲಿ ಲೋಕಸಭಾ ಸದಸ್ಯರು ಅಲ್ಲೆಲ್ಲೋ ಒಂದು ಕಡೆ ಭಿನ್ನ ಅನ್ನಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರೋ ಕಾರಣ ಅದು ಆಮೇಲೆ ಏನಾಯ್ತು, ಸನ್ಮಾನ್ಯ ಡಾಕ್ಟರ್ ಸುಧಾಕರ್ ಅವರು ಅವ್ರ ಭಿನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ ನಂತರ ಅದು ಪುನಃ ಅದನ್ನ ಸರಿಯೋ ತಪ್ಪ ಅನ್ನೋಂಥದ್ದು ಕೂಡ ಆಲ್ರೆಡಿ ಚರ್ಚೆ ಮಾಡಿರೋ ಕಾರಣ, ಆಲ್ರೆಡಿ ಘೋಷಣೆ ಆಗಿರೋ ಕಾರಣ ಪುನಃ ಹೈಕಮಾಂಡ್ಗೆ ಹೋಗಿದೆ. ಹೈಕಮಾಂಡ್ನಲ್ಲಿ ರಾಷ್ಟ್ರೀಯ ನಾಯಕರು ಒಂದು ಪತ್ರವನ್ನು ಕೂಡ ಕಳಿಸಿ ಸ್ವಲ್ಪ ದಿನಗಳ ಕಾಲ ಸ್ಟೇ ಮಾಡ್ರಿ, ತಟಸ್ಥಾಗಿ ನಿಲ್ಲಿಸ್ರಿ ಅಂತೇಳಿ ಅವರೇನೋ ಆದೇಶವನ್ನು ಕೂಡ ಮಾಡಿ.
ಅಲ್ಲ ಸರ್, ಅದೀಗ
ಇಲ್ಲಿ ನೋಡ್ರಿ, ಕೆಲವೊಂದು ಸಂದರ್ಭದಲ್ಲಿ ಒಂದು ಎಲ್ಲೋ ಒಂದು ಕಡೆ ಕೆಲವೊಂದು ತೀರ್ಮಾನಗಳಾದಂಥ ಟೈಮಲ್ಲಿ ಅಲ್ಲಿದ್ದಂಥ ಲೋಕಸಭಾ ಸದಸ್ಯರು ಹೇಳಿದಂಥ ಟೈಮಲ್ಲಿ ಎಲ್ಲೋ ಒಂದು ಕಡೆ ಪಾರ್ಟಿಗೆ ಅದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು ಅನ್ನೋಂಥ ಕಾರಣದಿಂದ ಪಾರ್ಟಿ ಈ ರೀತಿ ತೀರ್ಮಾನಗಳು ತಗೊಂಡಿರು. ಯಾವುದೇ ರೀತಿಯಲ್ಲಿ ಕೂಡ ವಿಜೇಂದ್ರ ಅವ್ರಿಗೆ ಹಿನ್ನಡೆನ, ವಿಜೇಂದ್ರ ಒಳ್ಳೇದ ಕೆಟ್ಟದಂತೇಳಿ ಏನಿಲ್ಲ. ಪಾರ್ಟಿಯಲ್ಲಿ ಕೆಲವೊಂದ್ಸರಿ ಇಂದಾದಂಥ ಟೈಮಲ್ಲಿ ಕೂಡ ರೆಸ್ಪಾನ್ಸಿಬಿಲಿಟಿ ಇದ್ದಂಥ ವ್ಯಕ್ತಿಗಳು ಯಾರಾಗ್ಲಿ ಸರಿಪಡಿಸುವಂತ ಇದೊಂದೇ ವಿಚಾರ ಅಲ್ಲ, ಅನೇಕ ಘಟನಾವಳಿಗಳು ಇಲ್ಲ. ಯಾಕಂದ್ರೆ ಇವತ್ತು ಮುಂದಿನ ದಿನಗಳಲ್ಲಿ ನಮ್ಮ ಕೋರ್ ಕಮಿಟಿಯಲ್ಲಿ ಚರ್ಚೆ ಆದಂತ ಟೈಮಲ್ಲಿ ಯಾವ ಯಾವ ಜಿಲ್ಲೆಗಳಲ್ಲಿ ಯಾವ್ಯಾವ ಅಧ್ಯಕ್ಷರು ಆಗ್ಬೇಕನ್ನಂತ ಚರ್ಚೆ ಆದಂತ ಟೈಮಲ್ಲಿ ಕೂಡ ಎಲ್ಲರೂ ಒಮ್ಮತದಿಂದನೇ ತೀರ್ಮಾನ ತಗೊಂಡು ಯಾವ್ಯಾವ ಸರಿಪಡಿಸ್ಬೇಕು, ಏನೇನು ಇರಬೇಕು ಅವೆಲ್ಲ ಕೂಡ ನೋಡಿ ಆ ತೀರ್ಮಾನವನ್ನು ತಗೊಳ್ಳೋದಕ್ಕೆ
ಈಗ ಬಳ್ಳಾರಿ, ವಿಜಯನಗರ ಎರಡೂ ಆಗಿದ್ದಾವೆ ಸರ್. ಇಲ್ಲಿ ಯಾವುದು ಭಿನ್ನಾಭಿಪ್ರಾಯ ಇಲ್ಲ ಜಿಲ್ಲಾಧ್ಯಕ್ಷರು
ಯಾವುದಿಲ್ಲ, ಯಾವ್ದಿಲ್ಲ, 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 ಎಲ್ಲಿಲ್ಲ, ಎಲ್ಲಿಲ್ಲ.
ಸರ್. ಆಮೇಲೆ ನೀವು ಈಗ ಕುಂಭಮೇಳದಲ್ಲಿ ಹೋಗಿ ಸ್ನಾನ ಮಾಡಿ ಬಂದಿರಿ ಸರ್.
ಸಂಡೂರು ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟಂಗೆ
ಆಮೇಲೆ DK Shivakumar ಕೂಡ ಹೋಗಿದ್ದಾರೆ. AICC ಅಧ್ಯಕ್ಷರು ಅಲ್ಲಿ ಸ್ನಾನ ಮಾಡೋದ್ರಿಂದ ಬಡತನ ತೊಲಗಲ್ಲ, ಹೋಗಲ್ಲ ಅಂತ ಹೇಳಿದ್ದಾರೆ ಸರ್. ಈಗ ನೀವು DCM ಕೂಡ ಹೋಗಿದ್ದಾರೆ, ತಾವು ಕೂಡ ಹೋಗಿದ್ದೀರಿ ಸರ್. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಬಹುಶಃ ನೋಡ್ರಿ, ಹಿಂದೂ ಸನಾತನ ಧರ್ಮ ಇವತ್ತಿಂದೇನಲ್ಲ, ಹಿಂದೂ ಸನಾತನ ಧರ್ಮ ಮುಂಚೆಯಿಂದ ಕೂಡ ಈ ರೀತಿ ನಡ್ಕೊಂಡು ಬಂದಿದೆ. ಬಹುಶಃ ಇವತ್ತು ಬಹಳಷ್ಟು ಮಂದಿ ನಾಯಕರು ನಮ್ಮ ದುರ್ದೈವ, ಯಾಕಂದ್ರೆ ಈ ರೀತಿ ಹೇಳಿಕೆಗಳನ್ನು ಕೊಡೋದ್ರ ಮೂಲಕ ನಮ್ಮ ಹಿಂದೂ ಸನಾತನ ಧರ್ಮವನ್ನು ಅಪಮಾನ ಮಾಡುವಂತ ಕೆಲಸ ನಮ್ಮ ನಾಯಕರೇ ಮಾಡ್ತಿರೋ ಕಾರಣ ಹಂಗಾಗಿ ಬಹುಶಃ ಇವತ್ತು ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ 300 ಕಿಲೋಮೀಟರ್ಗಳು ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ನಂಬಿಕೆ, ವಿಶ್ವಾಸ ನಂಬಿಕೆ ವಿಶ್ವಾಸದ ಜೊತೆಲಿ ಧಾರ್ಮಿಕವಾದಂತಹ ಕೆಲಸಗಳು ಮುಂಚೆಯಿಂದ ಕೂಡ ಬರ್ತಿರೋ ಕಾರಣ ಈ ರೀತಿ ಹೇಳಿಕೆಗಳನ್ನು ಕೊಡೋದು ಯಾರಿಗೂ ಶೋಭೆ ಅಲ್ಲ. ಸರ್ಕಾರ ಇವತ್ತು ಒಂದು ಅರ್ಥ ಮಾಡ್ಕೊಳ್ಳಿ, ಇವತ್ತು ಎಕ್ಸಾಂಪಲ್ ಆಗಿ ಸರ್ಕಾರ ಎಷ್ಟು ಖರ್ಚು ಮಾಡಿದೆ, ಏನೋ ಹತ್ತತ್ರ ಒಂದು 6,000 ಕೋಟಿ,
6,000 ಕೋಟಿ.
6,000 ಕೋಟಿ.
7,000 ಕೋಟಿ, 6,000 ಕೋಟಿ ಖರ್ಚು ಮಾಡಿದೆ. ಬಹುಶಃ 6,000 ಕೋಟಿ ಖರ್ಚು ಮಾಡಿದ್ಕೋಸ್ಕರವಾಗಿ ಅಲ್ಲಿ ಬಂದಂತ ವಹಿವಾಟ ನೋಡ್ಕೊಳ್ರಿ. ಒಂದು ಈ ರೀತಿ ಜನರು ದಿನಕ್ಕೆ 1 ಕೋಟಿ 1.5 ಕೋಟಿ ಸೇರಿಕೊಂಡು ಹತ್ತತ್ರ 50 ಕೋಟಿ ಜನರು ಬಂದು ಹೋಗಿದ್ದಾರೆ ಅಂದ್ರೆ ಹತ್ತತ್ರ ಅವ್ರು ಯಾವುದೇ ಎಷ್ಟು ಮಂದಿಗೆ ಎಂಪ್ಲಾಯ್ಮೆಂಟ್ ಸಿಗ್ತದೆ ನೆನ್ಪಿಟ್ಕೊಳ್ಳಿ. ಅಲ್ಲಿದ್ದಂಥ ಅಂಗಡಿ ಮಾರೋರಿಗೆ, ಅಲ್ಲಿದ್ದಂಥ ಟ್ರಾನ್ಸ್ಪೋರ್ಟೇಷನ್ಗೆ, ಅಲ್ಲಿದ್ದಂಥ ಹೋಟ್ಲ್ಗಳಿಗೆ ಹತ್ತತ್ರ 25 ಲಕ್ಷ ಕೋಟಿ, ಬಹುಶಃ 25 ಲಕ್ಷ ಕೋಟಿ ಹತ್ತತ್ರ
ಬರೀ ನಾಮಫಲಕಕ್ಕೆ ಎಷ್ಟಾಯ್ತು ವಹಿವಾಟಾಗಿದೆ.
25,000 ಕೋಟಿ ಟ್ಯಾಕ್ಸ್ ಇವತ್ತು ದೇಶಕ್ಕೆ ರಾಜ್ಯಕ್ಕೆ ಬರೋಂಥ ಕೆಲಸ ಐತೆ. ಜೊತೆಲಿ ಹತ್ತತ್ರ ನನಗೆ ಗೊತ್ತಿರೋ ಪ್ರಕಾರ ಎಷ್ಟು ಲಕ್ಷ ಕೋಟಿ ಗೊತ್ತಿಲ್ಲ, ಒಂದು 6 ಲಕ್ಷ ಕೋಟಿನ 4 ಲಕ್ಷ ಕೋಟಿನ ಈ ಸಾರಿ ಅದಕ್ಕೆ ಲಾಭ ಬರೋಂಥ ಕೆಲಸ ಆಗಿದೆ. ಎಷ್ಟು ಮಂದಿ ಬದುಕಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಎಷ್ಟೋ ಮಂದಿ ಇಂಥ ಜಾತ್ರಾ ಮಹೋತ್ಸವಗಳು ನಡೆಯುವಂಥ ಟೈಮಲ್ಲಿ, ರಥೋತ್ಸವಗಳು ನಡೆಯುವಂಥ ಟೈಮಲ್ಲಿ, ಹಿಂಗ ಕುಂಭಮೇಳಗಳು ನಡೆಯುವಂಥ ಟೈಮಲ್ಲಿ ಸರ್ಕಾರ ತಗೊಂಡಿರೋ ಕೇವಲ 6,000 ಕೋಟಿ ಮಾತ್ರ ಇನ್ವೆಸ್ಟ್ಮೆಂಟ್ ಮಾಡಿದೆ. ಅದರಿಂದ ಎಷ್ಟು ಮಂದಿ ಬದುಕಿದಿರ ಅನ್ನೋಂಥದ್ದು ಕೂಡ ನಿಂತು ನೀರಾಗ್ಬಿಟ್ಟಿದೆ. ಯಾಕೆ ಉದಾಹರಣೆಯಾಗಿ ನಾನು ಬಳ್ಳಾರಿ ಜಿಲ್ಲೆಯ ಬಗ್ಗೆ, ವಿಜಯನಗರ ಜಿಲ್ಲೆಯ ಬಗ್ಗೆ, ಕೂಡ್ಲಿ ಬಗ್ಗೆ ಮಾತಾಡ್ಬೇಕಾದ್ರೆ ಇವತ್ತು ಉದಾಹರಣೆಯಾಗಿ ನಮ್ಮ ಸರ್ಕಾರ ಇದ್ದಂಥ ಟೈಮಲ್ಲಿ ಈ ಭಾಗದಲ್ಲಿದ್ದಂಥ 74, 72,
74.
74.
74 ಕೆರೆ.
74 ಕೆರೆಗಳಿಗೆ ನೀರು ತುಂಬಿಸೋ ಸಲುವಾಗಿ ಅವತ್ತು ಹಣ ಮಂಜೂರಾತಿ ಮಾಡಿದ್ವಿ, ಕೆಲಸ ಕೂಡ ಪ್ರಾರಂಭ ಮಾಡಿದ್ವಿ.
810 ಕೋಟಿ.
ಕೆಲಸ ಮಾಡಿ 80%, 90% ಕೆಲಸ, 95% ಕೆಲಸ ಮುಗಿಸಿದ್ವಿ.
95%.
ಕೆಲಸ ಮುಗಿಸಿದ ನಂತರ ನಿನ್ನ ಉಳಿದಿದ್ದ 5%, ಆ 5% ಕೂಡ ಇವತ್ತು ಕೆಲಸ ಮಾಡ್ಕೊಳ್ಳಾರ್ದಂತೆ ಇವತ್ತು ಉದಾಹರಣೆಯಾಗಿ ಜಗಳೂರಿಗೆ ಇವತ್ತು ಎಲ್ಲ ಕೆಲಸ ಆಗೋಯ್ತು, ಮೊಣಕಾಲ್ಮೂರಿಗೆ ಅಷ್ಟೋ ಇಷ್ಟೋ 90% ಅಲ್ಲ 100% ಕೆಲಸ ಮುಗ್ದೋಯ್ತು.
ಇದು ಮೊಣಕಾಲ್ಮೂರು. ಹೌದು.
ಇವತ್ತು ನಮ್ಮ ಕೂಡ್ಲಿದಲ್ಲಿ ಇವತ್ತಿನ ತನಕ ಕೂಡ ಕೆಲಸ ಆಗ್ತಾ ಇಲ್ಲ. ಯಾಕಂತೇಳಿ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಹಂಗಾಗಿ ಮುಂದಿನ ದಿನಗಳಲ್ಲಿ ಡೆವಲಪ್ಮೆಂಟ್ ಅಂದ್ರೆ ಒಬ್ಬ ನಮ್ಮ ಅವಧಿಯಲ್ಲಿ ಸುಮಾರಾಗಿ ನಾವು ತರ್ತಾ ಇರೋದ್ರಿಂದ 1,000 ಕೋಟಿ, 500 ಕೋಟಿ ತರ್ತಾ ಇದ್ವಿ. ಇವತ್ತು ಎಲ್ಲ ಕೂಡ ಮೂರು ಕೆ ಹೈದರಾಬಾದ್ ಕರ್ನಾಟಕ ಆಗಿರ್ಬೋದು, ನಂಜುಂಡಪ್ಪ ಅಮೌಂಟ್ ಆಗಿರ್ಬೋದು, ಮೈನಿಂಗ್ ಫಂಡ್, ಯಾವುದೇ ಅಮೌಂಟ್ ತಗೊಂಡ್ರು ಕೂಡ ಏನು ಲಿಮಿಟೆಡ್ ಅಮೌಂಟೇ ನಾವು ನೋಡಕ್ ಆಗ್ತೈತೆ.
ಅಷ್ಟೇ. ಮೈನಿಂಗ್ ಫಂಡ್.
ಅಲ್ಲಿ ನಾವೇನು ಫುಲ್ ಪ್ಲೆಡ್ಜ್ ಆಗಿ ನೋಡ್ಬೇಕಾಗ್ತೈತೆ ಅಷ್ಟು ನೋಡಕ್ ಸಾಧ್ಯ. ಏನೇನ್ ಆಗ್ಬೇಕಾದ್ರೆ ಅದು ಆಗ್ತಾ ಇದೆ. ನಾನು ಅದ್ರ ಬಗ್ಗೆ ಕ್ಲಿಯರ್ ಆಗಿ ಯಾರು ತಪ್ಪಿತಸ್ಥರಿದ್ದಾರೋ ಅದು ಕಾನೂನನ್ನು ಯಾರು ಕೂಡ ಮರೆಚಕ್ಕಾಗಲ್ಲ, ಯಾರು ಕೂಡ ಅದನ್ನ ಸುತ್ತಿಡೋಕೆ ಆಗಲ್ಲ. ಹಂಗೆ ಕಾನೂನು ಅದರದ್ದೇ ಆದಂಥ ಕೆಲಸ ಮಾಡ್ಕೊಂಡು ಹೋಗ್ತಿದೆ. ಆಮೇಲೆ CBI enter ಆಗಿತ್ತು, ED enter ಆಗಿತ್ತು, ನಂತರ ನಮ್ಮ ಲೋಕಾಯುಕ್ತ ಎಂಟ್ರ್ ಆಗಿತ್ತು. ಲೋಕಾಯುಕ್ತ ನಮ್ಮ ಕ್ಲೀನ್ ಚಿಟ್ ಕೊಟ್ಟಿದೆ. ಕೋರ್ಟಲ್ಲಿ ಕೂಡ ಅವ್ರಿಗೆ ಸಿದ್ದರಾಮಯ್ಯಗೆ ಅನುಕೂಲ ಆಗಿದೆ. ಇದೆಲ್ಲ ಕೂಡ ಏನೇನು ಆಗ್ತಾ ಇದೆ ಕೋರ್ಟಲ್ಲಿ ನಡೀತಾ ಇರೋ ಕಾರಣ ಮುಂದೆ ಕೋರ್ಟ್ ಅನ್ನೋಂಥದ್ದು ತೀರ್ಮಾನವನ್ನು ತಗೊಂತದೆ. Thank you.